ಒಟ್ರು ಕರೆದೆ ಅಂತ ಯಾಕವ, ಏನ್ ಬೇಕಾಗಿತ್ತು? ಓಟ್ ಹಾಕು ಇದ್ದಾಗಟ ಎಲ್ಲಾರು ಬಂದು ಮಾತಾಡ್ಸೋಕಾರ. ಹಿಂದೆಗಡೆ ಯಾರು ಹೊಳ್ಳಿ ನೋಡಂಗಿಲ್ಲ ನಮ್ಮನ್ನ. ಈ ಸೀರೆ ಕೊಡ್ತಾರ, ಎಲ್ಲ ಕೊಡ್ತಾರ. ಹಿಂದೆಗಡೆ ಹೊಳ್ಳೆ ನೋಡಂಗಿಲ್ಲ, ಏನೇನು ಮಾಡ್ಕೊಡಂಗಿಲ್ಲ. ನಿನ್ನೆ ನಿನ್ನ ಗಂಡ ಬಂದು ಹೇಳೋಗ್ಯಾನ, ಇವತ್ತು ನೀ ಬಂದೇನೋ? ನಾ ಅದಕ್ಕೆ ಬಂದಿಲ್ರಿ ಯವ್ವ. ನೋಡವ, ನಾವು ಖಾಲಿ ಇದ್ದಾರಲ್ಲ. ನಾವು ಹೊಲ ಮನೆಗೆ ದುಡಿಯಕ್ಕೆ ಹೋಗಾರಿಯವ. ನೀವು ಎದಕ್ಕೆ ಕರಿತೀರಿ ಅನ್ನೋದು ಗೊತ್ತೈತಿ. ಅದ 100 ರೂಪಾಯಿ ಕೊಡ್ತೀರಿ, ಬರೀ ಪ್ರಚಾರ ಮಾಡಕ್ ಹೋಗೋಣಂತೆ ಕರಿಯಾಕ ಬಂದಿ ಅಂತ ಗೊತ್ತೈತಿ. ಅಲ್ಲನ ಎಲ್ಲ ಅವಂಗೂ ಇದನ್ನ ಓಟ್ ಹಾಕಿವಿ, ಯಾವ ಯಾವ ಏಟೇಟ್ ಮಾಡ್ಯಾನ ಅನ್ನೋದು ಗೊತ್ತೈತಿವ ಯವ್ವ. ಅದಕ್ಕೆ ನಾನು ಈಗ ಒಂದು 2 ಸತಿ ಆಯ್ತು ಯಾರಿಗೂ ಓಷ್ಟ ಹಾಕಿಲ್ಲ ನಾನು. ಅದಕ್ಕಲ್ರಿ ನನ್ನ ಮಾತು ಒಂದು ಸ್ವಲ್ಪ ಕೇಳ್ರಿ. ಏ ಒಂದಿಟ್ಟು ತಡಿಯಲೇ ಭೀಮಿ, ಏನು ಒಂದಿಟ ಹುಡುಗಿ ಮಾತಾಡಕರ ಬಿಡು, ಹೇಳ್ತಂಗಿವ ಏನು ನೋಡ್ರಿ. ದರ್ಸಲ ನೀವು ಬರೀ ಗಂಡ್ಮಕ್ಳನ್ನ ಆರಿಸ್ತರ್ತಿದ್ರಿ. ಈ ಸತಿ ಈ ಊರಾಗ ಗಂಗಮ್ಮಜ್ಜಿಯವ್ರು ನಿಂತಾರ್ರಿ. ಅದಕ್ಕೆ ಎಲ್ಲ ಹೆಣ್ಮಕ್ಳು ಸೇರಿ ಗಂಗಮ್ಮಜ್ಜಿಯವ್ರನ್ನ ಆರಿಸಿ ತರ್ಬೇಕು ಅಂತೇಳಿ ಗಂಗಮ್ಮಜ್ಜಿಯರ ಪರವಾಗಿ ನಾ ಕೇಳ್ಕೊಳಕತ್ತೀನಿ ರೀ ನಿಮ್ಮನ್ನ. ನೀನು ಗಂಡನ ಬಗ್ಗೆ ಪ್ರಚಾರ ಮಾಡಕ್ ಬಂದ ಅಂದ್ರ ಇದೇನು ಗಂಗಮ್ಮನ ಪರವಾಗಿ ಪ್ರಚಾರ ಮಾಡಕ್ ಬಂದಿ? ಈ ಊರಾಗ ಯಾವತ್ತೂ ಹೆಣ್ಮಕ್ಳು ಆರಿಸಿ ಬಂದಿಲ್ಲ ಅಂತ, ಹೆಣ್ಸೀಟ್ ಇದ್ರೂ ಆರಿಸಿ ತಂದಿಲ್ಲ ಅಂತ. ಅದಕ್ಕೆ ಈ ಸತಿ ನಾವೆಲ್ಲರೂ ಹೆಣ್ಮಕ್ಳು ಸೇರಿ ಗಂಗಮ್ಮಜ್ಜಿನ ಆರಿಸ್ತಾರೋಣ ಅಂತ ನನ್ನ ಅಭಿಪ್ರಾಯ. ನೀವೇನಂತೀರಿ? ಈಗ ನೋಡ್ರಿ, ದರೆ ಒಬ್ರ ಮನೆಗೆ ಹೇಳಕ್ಕಾಗಂಗಿಲ್ಲ ನಾವು ಹೋಗೋಗೆ. ನನ್ನ ಗಂಡ ಗೊತ್ತಾತಂದ್ರೆ ಸುಮ್ಮನೆ ಅವರು ಜಗಳ ತೆಗಿತಾರ. ನನ್ನ ಗಂಡನು ಏನು ಮಾಡ್ಕೊಡವಲ್ರಿ. ಈಗ ಹಿಂದ್ಯಾರು ಏನು ಮಾಡ್ಯಾರಲ್ಲ, ಇವನು ಹಂಗ ಮಾಡ್ತಾನ್ರಿ. ಅವ ಸೀರೆ ಕೊಟ್ಟನಷ್ಟ ಅದ್ರದ್ದು ಲಾಭ 10 ಪಟ್ಟು ತಕೊಂತಾನ್ರಿ. ಇನ್ಯಾರು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂದ್ರು ಯಾರು ಏನೇನು ಮಾಡಿಲ್ಲಿವ. ತಮ್ಮ ಬೇಕಾದವರಿಗೆ ಜನತಾ ಮನಿ ಮಾಡ್ಕೊಟ್ಟು ಬಿಡ್ತಾರ, ಮುಗಿದು ಹೋತು. ಇತ್ತನ್ನಾರು ಏನು ಮಾಡೋದು, ಲಬ ಲಬ ಬಾಯ್ ಬಡ್ಕೋಬೇಕು ನಾವು. ನೋಡಿವ ಊರಾಗ ಯಾ ನಮೂನಿ ಹೊಲ್ಸಾಟ ಐತಿ. ಗಟ್ರ ಕಟ್ಟಿಸ್ರಿ ಅಪ್ಪ ಅಂದ್ರ ಒಂದು ಗಟ್ರ ಕಟ್ಟಿಸ್ಲಿಲ್ಲ ಮೊದ್ಲೇಕ ಯವ್ವ. ನಮ್ಮ ಊರಾಗ ಒಂದು ಸೊಳ್ಳೆ ಇದ್ದಿದ್ದಿಲ್ಲ. ಈಗೇನು ಊರಾಗ ಇವು ಗಟ್ರ ಇರ್ಲಾರ್ದಕ್ಕ ಎಲ್ಲ ಹೊಲಸಾಟ ಹಂಗ ಚೆಲ್ಲಿ ಬಿಡ್ತಾರ, ಹಂಗ ಉಗ್ಗಿ ಬಿಡ್ತಾರ. ಎಲ್ಲ ನೋಡುವಂಗಿಲ್ಲ. ಹಿಂಗಾಗಿ ಸೊಳ್ಳಿ ಹೆಚ್ಚಾಗ್ಯಾವು, ರಾಗ ಹೆಚ್ಚಾಗ್ಯಾವು. ಈ ಸತಿ ಏನಾರ ಯಾಕಾಗಲ್ದಕ್ಕ ಎಲ್ಲ ಹೆಣ್ಮಕ್ಳು ಸೇರಿ ಈಕಿ ಭಾರತ್ಯಕ್ಕ ಹೇಳ್ದಂಗ ನಾವು ಗಂಗಾವಕ್ಕನ ಆರಿಸ್ತಾರೋನು. ಏನೋ ಒಟ್ಟು ಓಟ್ ಹಾಕಿದ್ರ ಆಕತೇನು, ಮತ್ತು ಗಂಡು ಮಕ್ಳು ಹಾಕ್ಬೇಕು. ನಾವು ಆಟ ಓಟ್ ಹಾಕಿದ್ರ ಗಂಗಾವಚ್ಚಿಗೆ ಆರಿಸಿ ಬರ್ತಾ. ಅದನ್ನೇ ಹೇಳಕತ್ತೀನಿ ರೀ, ಬರೀ ಇಂಥವ್ರನ್ನ ಆರಿಸ್ತಾರದು ಬೇಡ. ಈ ಸತಿ ಒಬ್ಬ ಒಳ್ಳೆ ವ್ಯಕ್ತಿನ ಆರಿಸ್ತಾರನ ಅಂತೇಳಿ. ಇವರ ಬರೀ ಗಂಡ್ಮಕ್ಳದ ಸಾಮ್ರಾಜ್ಯ ಆಗ್ಬಿಟ್ಟೈತಿ. ಅದಕ್ಕೆ ಎಲ್ಲರೂ ಸೇರಿ ಗಂಗಮ್ಮಜ್ಜಿನ ಆರಿಸ್ತಾರನು. ಇನ್ನು ನಿಮ್ಮ ಯಜಮಾನ್ರನ್ನ ನೀವು ತಿದ್ದಬೇಕು ಹೆಣ್ಮಕ್ಳು ಮನ್ಯಾಗ. ಅದು ಹೆಂಗೆ ತಿದ್ಕೊಂತೀರೋ ತಿದ್ಕೊಂಡು ನಿಮ್ಮ ನಿಮ್ಮ ಓಟ್ಗಳನ್ನು ಮತ್ತು ನಿಮ್ಮ ಮಕ್ಕಳು ಇರ್ತಾವು ಅವೆಲ್ಲ ಓಟ್ಗಳನ್ನು ಗಂಗಮ್ಮಜ್ಜಿಗೆ ಹಾಕುವಂಗೆ ಮಾಡ್ರಿ. ನೀವು ನೀವು ಅಲ್ಲೇ ಒಳಗೊಳಗೆ ನಾ ಓಣಿಗೆ ಒಬ್ಬೊಬ್ಬರಿಗೆ ಹೇಳ್ತೀನಿ, ನೀವು ಒಳಗೊಳಗನ ನೀವು ಎಲ್ಲರೂ ಮಾತಾಡ್ಕೊಂಡು ಇದನ್ನು ಮಾಡ್ರಿ. ಅವ್ವ ಸುಮ್ಮಿರಿಯವ್ವ, ಬಂದ್ಲು ರುಕ್ಮಿ ಅಲ್ಲನ ಆಕೆ ಕಿವಿಗೆ ಇಟ ಮುಗ್ತಂದು ಮುಗಿದು ಹೋತು. ಮತ್ತೆ ಈಕೆ ಬಾರ್ತಕ್ಕನ ಒಗತನಕ ನೀರು ತಿದ್ದಾಳ ಆಕಿ. ಹೌದೌದವ್ವ, ಮೊನ್ನೆ ಯಾರು ಸೀರೆ ಬಂದಾಳಂತ ಯಾಕ ಹಂಗಾಕಿ ಎಲ್ಲಿ ಹೋದ್ರೂ ತಂದ ಲಾಭ ಮಾಡ್ಕೊಂಡು ಮನೆ ಕಡೆ ಬರ್ತಾಳೆ ಯಾವಕಿ. ಅದಕ್ಕೆ ಆಕಿ ಗೊತ್ತಾಗ್ಲಾರ್ದಂಗೆ ಇದನ್ನ ಮಾಡ್ರಿ. ಯಾವಾಗ ಬರ್ತೇವ, ನೀ ಮೊದ್ಲಿಗೆ ಜಾಗ ಖಾಲಿ ಮಾಡು. ಮತ್ತೆ ಇಲ್ಲಿ ನೋಡಿಲ್ಲ ಅಂದ್ರೆ ಹೋಗಿ ನಿನ್ನ ಗಂಡನ ಮುಂದೆ ಹೇಳಿಲ್ಲ ಅಂದ್ರೆ ಮತ್ತೆ ನೀವು ಇಬ್ರು ಗಂಡ ಹೆಂಡತಿ ಬಡ್ದಾಡೋದು ಆಕತಿ. ನೀ ಹೋಗ್ತಂಗಿ. ಸರಿ ಆಯ್ತು ರೀ, ನಾ ಇನ್ನು ಬರ್ತೀನಿ. ಇನ್ನೊಂದು ಹೇಳ್ತೀನಿ ರೀ, ನನ್ನ ಗಂಡನ ನೀವೇನಾದರೂ ಆರಿಸಿ ತಂದ್ರಿ ಅಂದ್ರೆ ನಿಮ್ಗೇನೇನೂ ಮಾಡಂಗಿಲ್ಲ. ಊರಾಗ ಎಲ್ಲರೂ ಜೀವನ ಮಾಡೋದ ಕಠಿಣ ಆಗುತ್ತೆ, ಹಂಗತಿ ಮಾಡ್ತಾರೆ ಅವರು. ಸರ್ವಾಧಿಕಾರ ಆಡಳಿತ ನಡೆಸ್ತಾನೆ ನನ್ನ ಗಂಡ. ಏನಿಲ್ಲಾರ್ದ ಯವ್ವ, ಮತ್ತು ನಿನಗೆ ಸಿಟ್ಟು ಬರ್ಬೋದವ, ಏನಿಲ್ಲಾರ್ದ ಹೆಮಸ್ತಾನ ತೋರಿಸ್ತಾನವ. ಇನ್ನು ಆರಿಸಿ ಬಂದ್ರೆ ಹೆಮಸ್ತಾನ ತೋರಿಸ್ತಾನವ ನೀ ಅಂದಂಗ ತಂಗಿ. ಅಂತ ಅವ್ನ ಕೈಯಾಗ ಹೆಂಗೆ ಬಾಳೆ ಮಾಡ್ತೀಯ ಯವ್ವ ನೀನು? ಇನ್ನೇನು ಮಾಡೋಕ್ಕಾಗತ್ತ? ಪಾಲಿ ಬಂದಿದ್ದ ಪಂಚಾಮೃತ ಅಂತೇಳಿ ಹಿಂಗ ಕಾಲ ಹಾಕೊಂಡು ಬಾಳೆ ಮಾಡೋದವ. ಸರಿ ಬರ್ತೀನಿ ರೀ ನಾನು. ಹುಡುಗಿ ಚಲೋ ಇದ್ದಂಗೆ ಐತೆ. ಗನ ಕಿರಿಕಿರಿ ಮಾಡ್ತಿದ್ದಂಗೆ ಅದ ನಾ ಹುಡುಗಿಗೆ. ಹುಡುಗಿನ ನೋಡಿದ್ರೆ ಗೊತ್ತಾಗುತ್ತೆ ಸಂಬೈತೈತಿ ಹುಡುಗಿ. ಇಲ್ಲ ಯಾಕ ಈ ಸತಿ ಗಂಗಾವಕ್ಕ ಹಾಕೋಣಂತ ಓಸ್ಟನ. ಏನ್ರವ ಎಲ್ಲಾರು ಕೂಡಿ ಏನೋ ಮೀಟಿಂಗ್ ಮಾಡಕತ್ತೀರಲ್ಲ? ಅಯ್ಯ ರುಕ್ಮಕ್ಕ, ನೀ ಬಂದಿದ್ದು ಬೇಷ್ ಆತಯ್ಯವ. ಈ ಮೀಟಿಂಗ್ನ್ಯಾಗ ಅಧ್ಯಕ್ಷನ ಯಾರನ್ನ ಮಾಡೋನು ಅಂತೇಳಿ ಕಾಕೋತ ಕೂತಿದ್ವಿ, ನೀನ ಬಂದಿ ನೋಡು. ಬೇಷ್ ಆತು, ನಿನ್ನ ಅಧ್ಯಕ್ಷನ ಮಾಡಿಬಿಡ್ತೀವಿ. ಇದೇನು ಸೀರೆ ಬಗ್ಗ ಬಗ್ಗ ನಾಕತ್ತತ್ಲ, ಹೊಸಾತು ನಿನ್ ಸೀರಿನ? ಇಲ್ಲೇವಾ ತಿರುಪತಿಯಪ್ಪ, ಯವ್ವ ನೀನು ನಮ್ಮವನ್ ಸಮಾನದಿ ಅಂತೇಳಿ ಗಾ ನನಗಂತೇಳಿ ಚಲೋದು ಆ ಕಡ್ಡಿ ಸೀರೆನ ನೋಡಿಲ್ಗ, ಇದನ್ನ ನನಗಂತಂದಾನ ಯವ್ವ. ಮಣಿ ಮುಟ್ಟ ಬಂದು ನನ್ನ ಆಶೀರ್ವಾದ ತಗೊಂಡು ಗಾ ಈ ಸೀರೆ ಕೊಟ್ಟೋಗ್ಯಾನ ನೋಡು. ನಿನ್ನ ಆಶೀರ್ವಾದ ನನಗೆ ಯಾವಾಗ್ಲೂ ಇರ್ಬೇಕು. ನೀನು ದೇವಿ ಇದ್ದಂಗ ಅಂತೇಳಿ ಏನು ಯವ್ವ, ಹೊಗಳಿದ್ದ ಹೊಗಳನ ಹೊಗಳಿದ್ದ ಹೊಗಳನ ಅಟ್ಟೊಗಳಿ ನೋಡು. ಆಶೀರ್ವಾದ ತಗೊಂಡು ಹೋದ್ ನೋಡು ನಂದು. ಆಶೀರ್ವಾದ ತಗೊಂಡಿದ್ದಾನ. ನೀನು ಚಲೋ ಹೆಣ್ಮಗಳಲ್ಲ, ಊರಿಗೆ ಉಪಕಾರ ಮಾಡಿ ಅದಕ್ಕೆ ನಿನ್ನ ಆಶೀರ್ವಾದ ತಗೊಂಡಾನ. ಕಸ ಮಾಡಲಿ ಅಂತ ಅದು. ಏವ ನಮ್ಮ ತಿರುಪತಿಯಪ್ಪಗ ಹಾಕ್ರಿವ ಓಟ್ನ. ಅಲ್ಲನ ಹೋಗೋಣ ಚಲೋ ಹುಡುಗ ಯವ್ವ. ಈ ಸತಿ ಈಗ ಮನಿಗೆ ಒಬ್ಬೊಬ್ಬರಿಗೆ ಒಂದೊಂದು ಜನತಾ ಪ್ಲಾಟ್ ಹಾಕಿಸ್ಕೊಡ್ತೀನಿ ಅಂತ ನಾನು ಮುಂದೆ. ಯಪ್ಪ ಅದ್ರ ಚಿಂತೆ ಬಿಟ್ಬಿಡು, ನಮ್ಮ ಹೆಣ್ಮಕ್ಳಿಗೆಲ್ಲ ನಮ್ಮ ಊರಾನ ಹೆಣ್ಮಕ್ಳಿಗೆ ನಾನು ಹೇಳ್ತೀನಿ, ಎಲ್ಲರಿಗೂ ಪ್ರಚಾರ ಮಾಡ್ತೀನಿ ಅಂತ ಹೇಳಿ. ಆತೇವ ಊಟ ಗೀಟ ಚಂದ ಮಾಡುವ, ಹೊಟ್ಟೆನ ಕೂಸು ಚಂದ ಬೆಳಿಬೇಕಂದ್ರೆ ಚಂದಾಗ ಊಟ ಮಾಡ್ಬೇಕು. ಎಂದೂ ಇಲ್ಲಾರ್ದ ಕಾಳಜಿ ಒಳಗೆ ಬಂದೈತಿ. ನೋಡುವ, ಹಣ್ಣು ಹಂಪ್ಲ ತಿನ್ಬೇಕು. ನೋಡಿ ಹಂಗಾಗಿ ನೀನು ಪೈಕಿ ಹೆತ್ತಿ ಒಂಥರ ಸೊರಗಿ ಬಿಟ್ಟಿ ಅಲ್ಲ. ನೀನು ಚಂದ ಊಟ ಮಾಡ್ಲಿಕ್ಕಂದ್ರೆ ಹೆಂಗೆವ? ಹಣ್ಣು ಹಂಪ್ಲ ತಿನ್ಬೇಕು. ಊಟ ಹೋಗ್ಲಿಕ್ಕಂದ್ರೆ ಏನಾತು? ಇಂಥವು ದ್ರಾಕ್ಷಿ ಪಾಕ್ಷಿ ಅವನ್ನ ಇವನ್ನ ಮಣಕ ಗೋಡಂಬಿ ಅವನ್ನ ಇವನ್ ತಿನ್ಬೇಕವ. ಅಂದ್ರ ನಾಳೆ ಹೊಟ್ಟೆಗಿನ ಕೂಸು ದಷ್ಟ ಪುಷ್ಟ ಹುಟ್ಟುದು. ಹ್ಞೂ ರೀ. ಬಾತೀವಿ ಎಲ್ಲಿದಳವ? ಎಲ್ಲಿ ಕಾಣೋಣ ಅವಳು? ಈಗ ಏನು ಸಂಶಯ ಬಂದತೇನ? ಅಕ್ಕ ಹೊರಗೆ ಹೋಗಿದ್ದೆ. ಏನು ಹೇಳಿಕಿಗೆ ಸಂಶಯ ಗಿಂಶಯ ಬಂದತೇನಕಿಗೆ? ಏನು ಹೇಳಪ್ಪ? ಅದು ಅಕ್ಕ ಗುಡಿಗೆ ಹೋಗ್ಯಾಳ್ರಿ. ಇತ್ತಿತ್ಲಾಗ ಅಂಕ್ರು ಗುಡಿ ಗುಂಡಾರ ಬಾ ಅಡ್ಡಾಡಕತ್ತಾಳವ ನಿಮ್ಮ ಅಕ್ಕ. ಇರ್ಲಿ ಬಿಡು, ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ ನೀನು ಹೋಗ್ಬೇಕಿಲ್ಲ? ಅದು ನಾನು ಇದು ನಂಗೆ ಒಂದು ಸ್ವಲ್ಪ ತ್ರಾಸ ಆತ, ಅದಕ್ಕೆ ಹೋಗ್ಲಿಲ್ಲ ರೀ. ಅದು ಮುಂಜಾನೆ ಹೊತ್ತ ನಂಗೆ ವಾಂತಿ ಬಂದಂಗೆ ಆಗತ್ತೆ ರೀ, ಅದಕ್ಕೆ ಬ್ಯಾಡ ಬಿಡು ನಾನು ಹೋಗಿ ಬರ್ತೀನಿ ಅಂತ ಅಂದ್ಲು. ಅಂದಂಗೆ ಯಾವ ಗುಡಿ ಹೋಗ್ಯಾಳವ? ಕರಿಯಮ್ಮನ ದೇವಸ್ಥಾನಕ್ಕೆ ಹೋಗ್ಯಾಳ್ರಿ.
ಏನ್ ಬೇಕಿ, ಏನ ಎನ್ಕ್ವೈರಿ ಮಾಡಕತ್ತಿಯಲ್ಲ?
ಹ್ಞೂನಪ್ಪ ತಿರುಪತಿ, ನಮ್ಮ ಬ್ಯಾನ್ ಹಿಂದ ನಮಗ ಚೂರಿ ಏರಿಯಾಕತ್ತಾರ ಅಂದಂಗ ಬರ್ತೇವ ಗುಡಿಗೆ ಹೋಗ್ಯಾಳ ಅಂತ ನಿನ್ ಮುಂದೆ ಹೇಳೋಗ್ಯಾಳ ನಿನ್ ಮುಂದೆ?
ಇಲ್ಲಿ ಬೇಕಿ, ಗುಡಿ ಹೋಗಿಲ್ಲ. ರಾಧಾ ಹತ್ರ ಹೋಗಿ ಬರ್ತೀನಿ ಅಂತ ಅಂದ್ಲು. ಅದೇನ ಏನ ಅಂದ್ಲು, ಅದೇನೋ ಕೊಡ್ಬೇಕಂತಲ್ಲ ಹೆಣ್ಮಕ್ಳಿಗೆ, ಈಗ ದೀಪಾವಳಿ ಮುಂದೆ ಅದೇನೋ ಕೊಡ್ತಾರಂತಲ್ವ, ಅದೇನೋ ಕೊಡ್ಬೇಕು ಅಂತೇಳಿ ಒಂದು ಮುಂಜಾನೆ ಹೋದ್ಲು.
ಅಯ್ಯೋ, ನನ್ನ ಮುಂದೆ ಹೇಳಾರ ಹೇಳ್ಬೇಕಿಲ್ಲ ಅಕ್ಕ. ನಾನು ಹಿಂಗೆ ಹೇಳ್ತೀನಂತೆ ಸಿಕ್ಕಾಕೊಂಡ್ಬಿಟ್ಟೆ, ಏನು ಮಾಡಲಿ? ಅಯ್ಯಯ್ಯಯ್ಯಯ್ಯ, ಎಲ್ಲಿ ಹೋಗಿಲ್ಲಪ್ಪ ತಿರುಪತಿಗೆ? ಹಾ, ಆಕೆ ಎಲ್ಲಿ ಹೋಗ್ಯಾಳ ಅನ್ನೋದು ನನಗೆ ಗೊತ್ತೈತಿ. ಆರ್ತಿ ಅವನ ಮುಂದೆ ಗುಡಿಗೆ ಹೋಗ್ತೀನಂತೆ, ನಿನ್ನ ಮುಂದೆ ಎಲ್ಲಿಗೆ ರಾಧಾರ ಮನೆಗೆ ಹೋಗ್ತೀನಂತೆ. ಆದ್ರೆ ಆಕೆ ಹೋಗಿರೋದು ಎಲ್ಲಿ ಗೊತ್ತನ? ಪ್ರಚಾರ ಮಾಡಕ್ ಹೋಗ್ಯಾಳ ಆಕಿ.
ಏ, ನಾವು ಬೈತೀವಿ ಅಂತೇಳಿ ನಮ್ಮ ಪರವಾಗಿ ಪ್ರಚಾರ ಮಾಡಕ್ ಹೋಗೋಣ, ಒಳ್ಳೇದಲ್ಲ ಅತ್ತಿ.
ಅಯ್ಯೋ ಅಯ್ಯೋ ಅಯ್ಯೋ, ತಲೆ ಕೆಟ್ಟಿದ್ದ ನಿನ್ನ ಪರವಾಗಿ ಅಲ್ಲ, ಹಾ, ನಿನ್ನ ಶತ್ರುಗಳ ಪರವಾಗಿ ಪ್ರಚಾರ ಮಾಡಕತ್ತಾಳ ಊರಾಗ. ಅಯ್ಯೋ ಕಿಡ್ಡಿ ಮುದುಕಿ. ಇಲ್ರಿ, ಆ ಥರ ಎಲ್ಲ ಮಾಡಂಗಿಲ್ರಿ ನಮ್ಮಕ್ಕ. ನೀವೇನ್ರಿ ಎಷ್ಟು ಸುಳ್ಳು ಹೇಳ್ತೀರಿ? ನಾ ಸುಳ್ಳು ಹೇಳಾಕತ್ತೀನೋ ಏನ್ ನೀವು ಸುಳ್ಳು ಹೇಳಾಕತ್ತೀರಂತ ಈಗ ಗೊತ್ತಾಕತ್ ತಡಿ. ಈಕಿ 4 ದಿನದ ಹೊತ್ತಾತ, ಆ ನಮ್ಮ ಅಕ್ಕನ ತಪ್ಪಿಸಿ ತಪ್ಪಿಸಿ ಅಡ್ಡಾಡಕತ್ತಾಳ. ನಾನು ಅದಕ್ಕಂತೇಳಿ ಒಬ್ರನ್ನ ಚೂ ಬಿಟ್ಟಿನಿ, ಅವರು ನನ್ನ ಮುಂದೆ ಬಂದು ಹೇಳ್ಯಾರ.
ಹಾಗೆ ಹಂಗೆಲ್ಲ ಮಾಡಂಗಿಲ್ಲ ಆಕಿ.
ಏ ಹುಡ್ಗ ಬಾ ಇಲ್ಲಿ. ಏ ಹುಡ್ಗ, ನಮ್ಮ ಆ ಭಾರತೀಯವ ಎಲ್ಲಿ ಹೊಕ್ಕಳ ಏನ್ ಮಾಡ್ತಾಳ ನಮ್ಮ ತಿರುಪತಿ ಅಪ್ಪನ ಮುಂದೆ ಹೇಳಪ್ಪ.
ಕರೆ ಹೇಳಿಕಂದ್ರ ಮಗನ ನೀನು ಸೀಳೆ ಹಾಕ್ತೀನಿ. ಕರೆ ಹೇಳ್ಬೇಕಾ? ಸುಳ್ಳು ತಗೊಂಡು ಹೇಳಿದಂದ್ರ ಇಲ್ಲೇ ಕೂತಾಕ್ಬಿಡ್ತೀನಿ ನಿನ್ನ. ಭಾರತಿ ಅವರು ನಿಮ್ಮ ವಿರುದ್ಧವಾಗಿ ಹುನ್ನಾರ ನಡೆಸ್ಯಾರ್ರಿ. ಮತ್ತು ಆಕಿ ಗಂಗಮ್ಮಜ್ಜಿ ಪರವಾಗಿ ಪ್ರಚಾರ ಮಾಡಕತ್ತಾರ್ರಿ ಅವರು.
ವಿಡಿಯೋನ ಮಾಡ್ಕೊಂಬಂದನ ತೋರಿಸ್ತಾನಂತ. ಎಲ್ಲ ಸುಳ್ಳು, ನಮ್ಮ ಅಕ್ಕ ಆ ಥರ ಎಲ್ಲ ಮಾಡಲ್ಲ. ತಡಿಯವ, ನೀವಿಬ್ರು ಅಕ್ಕ ತಂಗಿ ಹಿಂಗತಿ ಏನಾರ ಒಂದು ನಾಟಕ ತೆಗಿತೀರ ಅಂತ ಗೊತ್ತಿತ್ತು. ಹಾ, ನಾ ಅದಕ್ಕೆ ವಿಡಿಯೋನ ಮಾಡ್ಕೊಂಬಂದಿನಿ. ನಿಮ್ಮ ಅಕ್ಕ ಏನೇನು ಮಾತಾಡ್ಯಾಳ ಅಂತೇಳಿ ಎಲ್ಲ ಪ್ರೂಫ್ ಐತಿ ನೋಡಿಲ್ಲಿ. ತಿರುಪತಿ ಗಾ, ನೀನ್ ಹಿಂಗೆ ಎಷ್ಟು ತಾಗ್ಲಾರ್ದೆ ಅದಾಳ ನೋಡು. ಇವ್ರು ಹಿಂಗತಿ ಮಾಡ್ತಾರಂತೇಳಿ ನಾನು ಎಲ್ಲ ಮಾತಾಡಿದ್ದು, ಇವ್ರು ಏನೇ ಮಾಡಿದ್ದು ಎಲ್ಲ ಎಡಿಯ ಮಾಡ್ತೀನಿ ನೋಡು. ಮುಗೀತು ನಮ್ಮ ಅಕ್ಕನ ಕತಿ. ಬೇಕಂತ ಮಾಡ್ಯಾಳ ನೋಡಿಕಿ.